ಪ್ರೀತಿಯಿಂದ ಕೆಲಸ ಮಾಡಲು ಆಗುವುದಾದರೆ ಇರಿ, ಇಲ್ಲದಿದ್ದರೆ ನಾನೇ ಟ್ರಾನ್ಸ್ಫರ್ ಮಾಡಿಸುತ್ತೇನೆ ಎಂದು ಅಧಿಕಾರಿ ವರ್ಗಕ್ಕೆ ಸಚಿವರಾದ ಮಂಕಾಳ್ ವೈದ್ಯ ಅವರು ಖಡಕ್ ಎಚ್ಚರಿಕೆಯನ್ನು ನೀಡಿದರು.
ನಮ್ಮನ್ನು ಆಯ್ಕೆ ಮಾಡಿರುವುದು ಕೆಲಸ ಮಾಡಿಕೊಡಲು, ನಿಮ್ಮದೇ ಆದ ವ್ಯವಸ್ಥೆ ಮಾಡಿಕೊಳ್ಳುವುದಕ್ಕಲ್ಲ. ನಿಮ್ಮ ವರ್ತನೆ ನಮ್ಮ ಗಮನಕ್ಕೂ ಜನಸಾಮಾನ್ಯರ ಗಮನಕ್ಕೂ ಬಂದಿದೆ. ಪ್ರೀತಿಯಿಂದ ಕೆಲಸ ಮಾಡಲು ಆಗುವುದಾದರೆ ಇರಿ, ಇಲ್ಲದಿದ್ದರೆ ನಾನೇ ಟ್ರಾನ್ಸ್ಫರ್ ಮಾಡಿಸುತ್ತೇನೆ ಎಂದು ಅಧಿಕಾರಿ ವರ್ಗಕ್ಕೆ ತ್ರೈಮಾಸಿಕ ಸಭೆಯಲ್ಲಿ ಸಚಿವರಾದ ಮಂಕಾಳ ವೈದ್ಯ ಅವರು ಖಡಕ್ ಎಚ್ಚರಿಕೆ ನೀಡಿದರು.
ಅವರು ಹೈಕೋರ್ಟಲ್ಲಿ ಪಿಟಿಷನ್.
ನನ್ನ ನನ್ನ ಪ್ರಶ್ನೆ ಇಷ್ಟೇ, ನನ್ನ ಗಮನಕ್ಕೆ ತಂದಿದ್ರಾ?
ಇಲ್ಲ ಸರ್,
ನಿಮಗೆ ನಮ್ಮ ಅವಶ್ಯಕತೆ ಇದೆಯಾ?
ಇಲ್ಲ ಇದೆ.
ಇಲ್ಲ ಅಂದ್ರೆ ಹೊರಗೋಗು,
ಇಲ್ಲ ಸರ್, ಇದೆ ಸರ್.
ಹೊರಗೋಗು. ನಿನ್ನ ಅವಶ್ಯಕತೆ ನನಗಿಲ್ಲ, ನಿಮ್ಮ ಇಲಾಖೆ ಅವಶ್ಯಕತೆ ಇಲ್ಲ ಇಲ್ದೆ ಇಲ್ಲ ಅಂದ್ರೆ ಹೇಳ್ಬೇಕಾಗ್ತದೆ.
ಹಾಂ,
ನಾನು ಮಿನಿಸ್ಟರ್ ಆಗಿ ಹೇಳ್ಬಾರ್ದು, ನಿನ್ನ ಅವಶ್ಯಕತೆ ಇಲ್ಲ. ತಂದಿದ್ದೇನಪ್ಪ ನಮ್ಮ ಗಮನಕ್ಕೆ?
ಇಲ್ಲ ಸರ್, ತಂದಿಲ್ಲ.
ಯಾರವರು? ಬಡವರು, ಹೌದಲ್ಲ?
ಹೌದು ಸರ್, ಹೌದು ಸರ್,
ಮತ್ತೆ ಅವ್ರಿಗೆ ಮುಡ್ಸೋಕೆ ನಿಮ್ಗೆ ಸ್ಯಾಲ್ರಿ ಕೊಡೋದು ಯಾರ ದುಡ್ಡು? ಅವ್ರದೇ ಹಣ, ಅವರೇ ಕಟ್ಟೋ ಟ್ಯಾಕ್ಸ್.
ಹೌದು ಸರ್, ಹೌದು ಸರ್.
ಮತ್ತೆ ಏನ್ ನಡೀತಾ ಏನ್ ನಡೆಸ್ತಾ ಇದ್ರು ನೀವೆಲ್ಲ ಸೇರ್ಕೊಂಡು? ಅದಕ್ಕೆ ಡಿಸ್ಟ್ರಿಕ್ಟ್ ಆಫೀಸರ್ಗೂ ಕರೆದಿದ್ದು ನಾನು. ಯಾರು ಜವಾಬ್ದಾರರು ಇದಕ್ಕೆ? ಒಂದ್ ವರ್ಷ ಆಯ್ತು, ನನ್ ಜವಾಬ್ದಾರಿ ನನ್ಗೆ ಹೇಳ್ಬೇಕಿತ್ತು, ನಾನು ಕೊಡಿಸ್ತಿದ್ದೆ. ಏನ್ ನಡೀತದೆ ಅಂತ ಮಾಡ್ತಾ ಇದ್ರ?
ಅನ್ ಅದಲ್ಲ ಸರ್, ಅದು ಕ ಕ ಹಾಂ ಸರ್.
ನಂದಿಷ್ಟೇ. ಅವ್ರು ಬರ್ಲಿಲ್ಲ ಅಂದಾಗ ನಿಮ್ಮ ನಿಮ್ಮ ಆಫೀಸಿಗೆ ಎಷ್ಟು ಸಲ ಬರ್ಬೇಕು? ಅವರು ಬರ್ಲಿಲ್ಲ ಅಂದ್ಗಳಿಗೆ ನನ್ ಗಮನಕ್ಕೆ ತರಬೇಕಿತ್ತು. ಜನ ಬಂದು ನನ್ನ ನನ್ನ ಹತ್ರ ಕೇಳ್ಬೇಕಾ?
ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಿಮ್ಮ ಕೆಲಸ ನೀವೇ ಮಾಡಬೇಕು, ನಾವು ಆದೇಶ ಮಾಡಬಹುದು. ನಿಮ್ಮ ಕೆಲಸ ಮಾಡದಿದ್ದರೆ ಯಾರೇ ಹೇಳಿದರೂ ಜಿಲ್ಲೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಅನುದಾನ ತರುವುದು ನಮ್ಮ ಕೆಲಸ, ಜನರ ಕೆಲಸ ಮಾಡಿಕೊಡುವುದು ನಿಮ್ಮ ಕೆಲಸ ಎಂದು ಅಧಿಕಾರಿಗಳಿಗೆ ಎಚ್ಚರಿಸಿದರು. ಬಂದ ಅನುದಾನ ಖಾಲಿ ಮಾಡದೆ ರಾಜಕಾರಣ ಮಾಡುತ್ತಿರುವ ಇಲಾಖೆಯೂ ಇದೆ, ರಾಜಕಾರಣ ಮಾಡಲು ನಾವಿದ್ದೇವೆ ಎಂದು ಚಾಟಿ ಬೀಸಿದರು. ಆರೋಗ್ಯ ಇಲಾಖೆಯ ಚರ್ಚೆಯಡಿ ಡೆಂಗ್ಯೂ ಗ್ರಾಮೀಣ ಭಾಗದಲ್ಲಿ, ಅದರಲ್ಲೂ ಹೆಚ್ಚಿನ ಫಾರೆಸ್ಟ್ ಪ್ರದೇಶದಲ್ಲಿ ಕಂಡುಬರುತ್ತಿರುವ ಕುರಿತು ಆತಂಕ ವ್ಯಕ್ತಪಡಿಸಿದರು. ಜಾಗೃತಿ ಮೂಡಿಸುವಂತೆ ಸೂಚಿಸಿದರು. ಗ್ರಾಮೀಣ ಮಟ್ಟದಲ್ಲಿ ಕಸ ವಿಲೇವಾರಿ ವಾಹನದ ಮೂಲಕ ಜಾಗೃತಿ ಮೂಡಿಸಲು ಹಲವು ವಾಹನಗಳಿಗೆ ಚಾಲಕರೇ ಇಲ್ಲ. ಮಂಕಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಎರಡು ವರ್ಷದ ಹಿಂದೆ ವಾಹನ ಬಂದರೂ ಚಾಲಕರಿಲ್ಲ. ಇಂತಹ ವ್ಯವಸ್ಥೆಯಿಂದ ನಾವು ಹೊರಬರಬೇಕಿದೆ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಫಾಗಿಂಗ್ ವ್ಯವಸ್ಥೆ ಕಲ್ಪಿಸಲು ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವಂತೆ ಸಲಹೆ ನೀಡಿದರು.
ನಮ್ಮ ಹತ್ರ ಬಂದ್ರೆ ನ್ಯಾಯ ಕೊಡ್ಲಿಲ್ಲ, ನೀವು ಕೊಡ್ಲಿಲ್ಲ, ಕೋರ್ಟಿಗೆ ಹೋಗ್ತಾರೆ.
ಇಲ್ಲ ಸರ್, ಆ ಉದ್ದೇಶಕ್ಕೆ ಹೋಗ್ಲಿಲ್ಲ ಸರ್ ಅವರು. ನಮಗೆ ಆಕ್ಚುಲಿ ಡೂಪ್ಲಿಕೇಟ್ ಇದು ಡಬಲ್ ಕೊಡ್ತಾ ಇದ್ದೀರಿ ನೀವು ಅಂತೇಳಿ ಹೋದ್ರು ಸರ್ ಅವರು.
ಡಬಲ್ ಹೆಂಗ್ ಆಗ್ತದೆ ಈಗ? ಈಗ ಡಬಲ್ ಆಗುದಿಲ್ಲ.
ಅಂದ್ರೆ ಈ ಇಲ್ಲ ಸರ್, ಕೇಂದ್ರ ಕಚೇರಿಯಲ್ಲಿ ಆಲ್ರೆಡಿ ಒಂದು ಸ ಡಾಟಾ ಇತ್ತು ಸರ್. ಮತ್ತೆ ತಾಲೂಕು ವೈಸ್ ತಗೊಂಡಾಗ ಅದಕ್ಕೆ ಅಲ್ಲಿ ಟ್ಯಾಲಿ ಆಗ್ಲಿಲ್ಲ ಸರ್. ಅವಾಗ ಒಬ್ಬರಿಗೆ ಎರಡು ಸರಿ ಹೋಯ್ತು ಸರ್ ಅಮೌಂಟ್ ಸರ್.
ಈಗ ನೋಡಿ, ತಾಲೂಕಂದು ಜಿಲ್ಲೆ ನೀನು ನೀವು ಮಾಡ್ಬೇಕಲ್ಲ, ಅದು ಟ್ಯಾಲಿ ಮಾಡ್ಬೇಕಾ ಬೇಡ?
ಸರ್ ಸರ್ ನಾವು ಮಾಡಿದ್ವಿ ಸರ್.
ನೀವು ಹೋಗಿ ಕೂತ್ಕೊಂಡು ಅಲ್ಲಿ ಹೋಗಿ ನಮ್ಮ ಜಿಲ್ಲೆದು ಹೀಗಿದೆ, ಟ್ಯಾಲಿ ಆಗ್ತದೋ ಇಲ್ವೋ ನೋಡಿ ನೀವು ಸರಿ ಮಾಡಿಸ್ಬೇಕಲ್ಲ.
ಸರ್ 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 ಒಂದು ಸಬ್ಮಿಷನ್ ಸರ್.
ನಾನು ಮಾಡ್ಬೇಕದು ಹೇಳಿ.
ಇದು ಸ್ಟೇಟ್ ಸ್ಟೇಟ್ ಲೆವೆಲ್ ಇರೋದ್ರಿಂದ ಸರ್ ಇಟ್ಟಿದ್ರಂತ ಹಾಂ ಸರ್.
ಹೌದಪ್ಪ, ಅವ್ರು ಟ್ಯಾಲಿ ಆಗದಿದ್ದಾಗ ಯಾರು ಮಾಡ್ಬೇಕು?
ಹಾಂ ಸರ್, ಅವ್ರು ನಮ್ಮಿಂದ ತರಿಸ್ಕೊಂಡಿದ್ದಾರೆ ಸರ್.
ನೀವು ಮತ್ತೆ ತೆಗೆಯೋದು ಈಗ ನೋಡಿ, ಒಬ್ಬರಿಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ, ನಾವು ಸರಿ ಮಾಡಿಸ್ಬೇಕು ಬೇಡ?
ಸರ್, ನಾವು ಸರಿ ಮಾಡ್ತೀವಿ. ಹೌದು ಸರ್, ಹೌದು ಸರ್, ನಾವು ಹೌದು ಸರ್, ಹೌದು ಸರ್, ನಾವೇ ಮಾಡ್ಬೇಕು ಸರ್.
ಮತ್ತೆ ಯಾರು ಮಾಡ್ಬೇಕು? ಅವ್ರೇನ್ ಮಾಡ್ತಾರೆ? ಅವ್ರು ಆರಾಮ್ ಕೂತ್ಕೊಂಡಿದ್ದಾರೆ. ನೀವು ಮಾಡ್ಬೇಕು, ಇಲ್ಲ ನೀವ್ ಯಾಕೆ ಬೇಕು?
ನಾವು ಕೇಳಿದೆ ಸರ್, ಕೇಳಿದೆ ಸರ್, ಅದು ಹೈಕೋರ್ಟಲ್ಲಿ ಪೆಂಡಿಂಗ್ ಇದೆ, ಆಮೇಲೆ ಆಗುತ್ತೆ ಅಂತ ಹೇಳಿದ್ರು ಸರ್.
ಆಯ್ತಪ್ಪ, ಪೆಂಡಿಂಗ್ ಇದ್ರೆ ಆಯ್ತು.
ಸರ್
ಅದಕ್ಕಿಂತ ಮೊದಲು ಏನ್ ಮಾಡ್ತಿದ್ರೆ ಅಂದ್ರೆ ಈಗೂ ನಿಮ್ಗೆ ಗೊತ್ತಿಲ್ಲ ಎಷ್ಟಿದೆ ಏನು ಅಂತ.
ಸರ್ ಅರವತ್ತೈದು ಸಾವಿರ ಜನ.
ನಿಮ್ಮ ಇಲಾಖೆದು ನಮ್ಗೆ ತಲೆನೋವು ಆಗ್ಬಿಟ್ಟಿದೆ.
ಇಲ್ಲ ಸರ್, ಹಾಗೇನಿಲ್ಲ ಸರ್, ಒಂದು ಅರವತ್ತೈದು ಸಾವಿರ ಜನಕ್ಕೆ ಆಗಿದೆ ಸರ್.
ಈಗ ಕಾರ್ಡ್ ಎಷ್ಟು ಜನದ ಬ್ಯಾಲೆನ್ಸ್ ಇದೆ ಮತ್ತೆ ಹೊನ್ನಾವರ ತಾಲೂಕಲ್ಲಿ?
ನನ್ನ ಹತ್ರ ಬ್ಯಾಲೆನ್ಸ್ ಇಲ್ಲ ಸರ್ ಈಗ ಮ ಇಲ್ಲ ಸರ್, ಯಾವುದು ಬ್ಯಾಲೆನ್ಸ್ ಇಲ್ಲ.
ಭಟ್ಕಳದಲ್ಲಿ ಎಷ್ಟಿದೆ ರೀ? ಹತ್ರ ನೀವು ಭಟ್ಕಳ ನೀವು ಯಾವ್ದು ಬ್ಯಾಲೆನ್ಸ್ ಇಲ್ಲ.
ಹಾಂ ಹೌದು ಸರ್. ಇಲ್ಲ ಸರ್, ಇಲ್ಲ.
ಬ್ಯಾಲೆನ್ಸ್ ಇದ್ರೆ
ಈಗ ಹೊಸದಾಗಿ ಬರ್ತಾ ಇರೋದು ಮಾತ್ರ ಬರತ್ತೆ ಸರ್. ಈಗ ಮೊನ್ನೆ ಸರ್, ಲಾಸ್ಟ್ ಮಂತ್.
ಈಗ ಬ್ಯಾಲೆನ್ಸ್ ಇದ್ರೆ ಬ್ಯಾಲೆನ್ಸ್ ಇದ್ರೆ ಏನ್ ಮಾಡ್ಬೇಕು ಹೇಳಿ?
ಶಿಕ್ಷಣ ಇಲಾಖೆಗೆ ಮೂವತ್ತಾರು ಲಕ್ಷ ಅನುದಾನ ಬಂದಿದ್ದು, ಹೆಚ್ಚುವರಿಯಾಗಿ ತುರ್ತು ರಿಪೇರಿಗೆ ಹಣವೂ ಕೂಡ ಇದ್ದು ಅದನ್ನ ವಿನಿಯೋಗಿಸಿಕೊಳ್ಳಲಾಗುವುದು ಎಂದು ಬಿಇಒ ಜಿಎಸ್ ನಾಯ್ಕ್ ಸಭೆಯಲ್ಲಿ ಹೇಳಿದರು. ಶಿಕ್ಷಣ, ಆರೋಗ್ಯಕ್ಕೆ ಯಾವುದೇ ಕೊರತೆ ಆಗದಂತೆ ಎಚ್ಚರ ವಹಿಸಿ ಎಂದು ಸಚಿವರು ಸೂಚಿಸಿದರು. ಕೃಷಿ ಇಲಾಖೆ ಚರ್ಚೆಯಲ್ಲಿ ಗೊಬ್ಬರ ಕುರಿತು ರಾಜ್ಯದಲ್ಲಿ ಈ ಹಿಂದೆ ಗೋಲಿಬಾರ್ ನಡೆದ ಉದಾಹರಣೆ ಇದ್ದು, ಯಾವುದೇ ಗೊಬ್ಬರ ಹಾಗೂ ಬೀಜದ ಕೊರತೆಯಾಗದಂತೆ ನೋಡಿಕೊಳ್ಳುವಂತೆ ಸಚಿವರು ಅಧಿಕಾರಿಗಳಿಗೆ ಸೂಚಿಸಿದರು. ಆರು ವರ್ಷದ ಹಿಂದಿನ ರೂಟ್ ಮ್ಯಾಪ್ನಂತೆ ಸಾರಿಗೆ ಬಸ್ ಸಂಚರಿಸಬೇಕು. ಬಸ್ ಹಾಗೂ ತಾತ್ಕಾಲಿಕ ಡ್ರೈವರ್ ನೇಮಕವಾಗಿದೆ. ಶಾಲಾ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗದೇ ಇರುವಂತೆ ಬಸ್ ಬಿಡುವಂತೆ ಆದೇಶಿಸಿದರು. ನಿಮ್ಮ ಇಲಾಖೆ ನಮಗೆ ದೊಡ್ಡ ಸಮಸ್ಯೆಯಾಗಿ ತಲೆಬಿಸಿ ಉಂಟು ಮಾಡಿದೆ ಎಂದು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಸಕಾಲಕ್ಕೆ ಅರ್ಜಿ ವಿಲೇವಾರಿಯಾಗಿ ಫಲಾನುಭವಿಗಳಿಗೆ ಯೋಜನೆಯ ಪ್ರಯೋಜನ ಸಿಗುವಂತೆ ಆಗಬೇಕು ಎಂದು ಎಚ್ಚರಿಸಿದರು.
ನಮ್ಗೆ ಇಲ್ಲಿ ಸರ್ಕಸ್ ಕಂಪನಿ ಆಗಿದೆ K S R T C ಅಂದ್ರೆ. ಒಂದ್ ಕಡೆ ಕುಮಟಾದವರು, ಒಂದ್ ಕಡೆ ಭಟ್ಕಳದವರು, ಇಲ್ಲಿ ಯಾರಿಲ್ಲ. ಇದು ಸರಿಯಾಗ್ಬೇಕು. ಕೊಡಿ ಅವ್ರಿಗೆ.
ಸರ್, ಕುಮಟಾ ಡಿಪೋದಿಂದ ಹತ್ತು ಬಸ್ ಇದೆ ಸರ್ ಟೋಟಲ್.
ಮೊದ್ಲೇ ಎಷ್ಟು ಗಂಟೆಗೆ ಎಷ್ಟು ನಿಮಿಷಕ್ಕೆ ಒಂದು ಬಸ್ ಬಿಡ್ತಿದ್ರು
ಈಗ ಹದಿನೈದು ನಿಮಿಷಕ್ಕೆ ಒಂದು ಬಸ್ ಇದೆ ಸರ್.
ಕಡೆ?
ಮೊದಲೇ
ನಾನೀಗ ರೋಡಿಗೆ ಕರ್ಕೊಂಡೋಗಿ ನಿಮ್ ನಿಲ್ಲಿಸ್ಬಿಡ್ತೀನಿ. ನಾನು ನಿಮ್ ಕರ್ಕೊಂಡೋಗಿ ನಿಲ್ಲಿಸ್ತೀನಿ. ನಾನು ನಾನು ನಿಂತ್ಕೊಂತೀನಿ ಆಫೀಸಿಗಲ್ಲ. ಕರೆಕ್ಟಾಗಿ ನೋಡಿ ಮಾಡಿ. ಇದ್ದು ಬಸ್ ತೆಗೆದು ಕುಮಟಾ ಡಿಪೋ ಕೊಟ್ಕೊಂಡು ಕೂತ್ಕೊಂಡಿದ್ರಿ. ಇಪ್ಪತ್ತು ಬಸ್ ನಾನ್ ತಂದಿದ್ದ ಅವಾಗ ಎಮ್ ಎಲ್ ಎ ಇರುವಾಗ. ಹೇಳುವರಿಲ್ಲ, ಕೇಳುವರಿಲ್ಲ. ಈ ಒಂದು ಏನು ನಿಮ್ಮ ಇಲಾಖೆ ಅಂದ್ರೆ ಏನೋ ಒಂಥರ ಬೇಡ ಅಂತ ಆಗ್ಬಿಟ್ಟಿದೆ ನೋಡಿ. ಅದು ಕರೆಕ್ಟ್ ಹದಿನೈದು ನಿಮಿಷ ಒಂದ್ ಬಿಡ್ಬೇಕು, ಬಿಡ್ಬೇಕು ಅಷ್ಟೇ.
ಹದಿನೈದು ನಿಮಿಷ ಹದಿನೈದು ನಿಮಿಷಕ್ಕೆ ಒಂದು ಇದೆ ಸರ್.
ಮಕ್ಕಳಿಗೆ ಅನುಕೂಲ ಆಗ್ಬೇಕು.
ಒಂದೊಂದು ಸಲ ಡ್ರೈ ಅಲ್ಲ ಸರ್, ಒಪ್ಕೊಳ್ತೀನಿ ಸರ್, ಅಲ್ಲ ಆಗಿದ್ದು ಹೌದು ಸರ್.
ಇಲ್ಲ, ನಾನು ಹೇಳ್ತಾ ಇದ್ದೀನಿ, ನೀವು ನಿಂತ್ಕೊಂಡು ನೋಡಿ. ಹಾ,
ಒಂದೊಂದು ಸಲ ಏನಾಗುತ್ತೆ ಅಂದ್ರೆ ಡ್ರೈವರ್ ಕಂಡಕ್ಟ್ರು ಬರಲಿಲ್ಲ, ಇದು ಇಲ್ಲ ಅಂದ್ರೆ ಒಂದೊಂದು ಬಸ್ ಕ್ಯಾನ್ಸಲ್ ಆಗುತ್ತೆ, ಒಂದೊಂದು ಸಲ ಲೇಟ್.
ನಿಮ್ಗೆ ಹನ್ನೆರಡು ಜನ ಡ್ರೈವರ್ ಕೊಟ್ಟಿದ್ದೇವೆ. ಮತ್ತೆ ಬೇಕು ಅಂದ್ರು ಡ್ರೈವರ್ ಕೊಡ್ತಾ ಇದ್ದೀನಿ. ಬಸ್ ಮತ್ತೆ ಹನ್ನೆರಡು ಬಸ್ ಕೊಟ್ಟಿದ್ದೇನೆ. ಮತ್ತೆ ಬರುದಿಲ್ಲ ಅಂತ ನಿಮ್ಮ ರಜೆ ಕೇಳದೆ ಹೋಗ್ಬಿಡ್ತಾರ ಅವರು.
ಅಂದ್ರೆ ಒಂದೊಂದು ಸಲ ಅಬ್ಸೆಂಟ್ ಹೆಚ್ಚಾಗ್ತಾ ಇದೆ ಸರ್, ಅದೇ ಪ್ರಾಬ್ಲಮ್ ಸರ್.
ಅಂದ್ರೆ ನಿಮ್ ಕೇಳೋದಿಲ್ವಾ?
ಅಬ್ಸೆಂಟ್ ಇಲ್ಲ ಸರ್, ಡ್ಯೂಟಿ ಡ್ಯೂಟಿ ಹಾಕಿದ್ರೆ ಬರೋದಿಲ್ಲ ಸರ್.
ಅಂತವ್ರ ಲಿಸ್ಟ್ ಕೊಡಿ, ತೆಗೆದು ಬಿಡ್ತೀನಿ ನಾನು. ಅಂತವ್ರ ಲಿಸ್ಟ್ ಕೊಡಿ, ತೆಗೆದು ಬಿಡ್ತೀನಿ.
ಬಿಡೋದಿಲ್ಲ ನಾನು.
ಹಾಂ
ನೀವು ಬಸ್ ಬಿಡೋದಿಲ್ಲ, ಮಗು ಶಾಲೆಗೆ ಹೋಗಿ ಮುಟ್ಬೇಕಲ್ಲ, ಹೋಗ್ಬೇಕಾ ಬೇಡ?
ಹೌದು. ಇಲ್ಲ ಸರ್, ಅಂಥ ಟೈಮಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಲಾಂಗ್ ರೂಟನ್ನಾದರೂ ಕಟ್ ಮಾಡಿಕೊಂಡು ಮ್ಯಾಕ್ಸಿಮಮ್ ಲೋಕಲ್ ಬಸ್ ಆಪ್ರೇಟ್ ಮಾಡಲಿಕ್ಕೆ ಇದು ಮಾಡ್ಲಿಕ್ಕೆ ಪ್ರಯತ್ನ.
ಅದ್ ನನಗೆ ಗೊತ್ತಿಲ್ಲ. ನೀವು ನೋಡಿ, ಡ್ರೈವರ್ ಇಲ್ಲ, ಬಸ್ ಇಲ್ಲ, ಇದು ಹೇಳಲಿಕ್ಕಿಲ್ಲ. ನಿಮ್ಗೆ ಏನ್ ಬೇಕು ಅದೆಲ್ಲ ವ್ಯವಸ್ಥೆ ಮಾಡಿ ಕೊಡ್ತೀನಿ, ಬಸ್ ಕರೆಕ್ಟ್ ಮಾಡಿ. ಈಗ ಏನ್ ಮಾ- ಏನ್ ಮಾತಾಡ್ತಾ ಇದ್ದಾರೆ ಗೊತ್ತಾ? ಪೇಪರ್ ಓದೋದಿಲ್ಲ ನೀವು?
ಹೌದು ಸರ್, ಮಾಡ್ತೇವೆ.
ಹಾ, ಬಸ್ಸು ನಾವು ಕೊಟ್ಟಿದ್ದು ಬಡವರಿಗೆ ಫ್ರೀ, ರೈತರಿಗೆ, ಕಾರ್ಮಿಕರಿಗೆ ಎಲ್ಲ ಫ್ರೀ ಕೊಟ್ಟಿದ್ದೇವೆ, ತಾಯಿಂದರಿಗೆ. ಪೇಪರಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ಬಿಜೆಪಿ ಅವ್ರು ಏನ್ ಹೇಳ್ತಾ ಇದ್ದಾರೆ? ಪೇಪರ್ದವ್ರು ಅಂದ್ರೆ ಪೇಪರ್ದವ್ರು ಬರೋದಲ್ಲ, ಅವ್ರು ಯಾರು ಏನ್ ಹೇಳ್ತಾರೋ ಅದ್ ಬರ್ಲೇಬೇಕು. ಬಿಜೆಪಿ ಅವ್ರು ಏನ್ ಹೇಳ್ತಾವ್ರೆ? ಬಸ್ ಬಿಟ್ಟಿದ್ದಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ, ಬಸ್ ಇಲ್ಲ. ಹೌದಲ್ಲ? ಅದ ಆಗ್ಬಾರ್ದು, ಅದಾದ್ರೂ ಒಳ್ಳೇದು ಅಲ್ಲ. ಮೊದಲೇ ಹೇಳ್ಬಿಡ್ತೀನಿ ನಾನು, ಫಸ್ಟ್ ಇದು ಲಾಸ್ಟ್.
ಆಯ್ತು ಆಯ್ತು.
ನಿಮ್ಗೆ ಬಸ್ ಬೇಕು ಕೊಡ್ತೀನಿ, ಡ್ರೈವರ್ ಏನ್ ಬೇಕೇ ಹೇಳಿ ಕೊಡ್ತೀನಿ ರೀ.
ವಿವಿಧ ಇಲಾಖೆ ಚರ್ಚೆ ನಡೆಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಅಂಕ ಗಳಿಸಿದ ತಾಲೂಕಿನ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸಲಾಯಿತು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭಟ್ಕಳ ಉಪವಿಭಾಗಾಧಿಕಾರಿಗಳಾದ ಡಾಕ್ಟರ್ ನಯನಾ ಎಸ್, ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿಗಳಾದ ವಿನೋದ್ ಅಣ್ವೇಕರ್, ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್, ತಾಲೂಕಾ ಪಂಚಾಯತ್ ಬಿಇಒ ಜಿಎಸ್ ನಾಯ್ಕ್ ಉಪಸ್ಥಿತರಿದ್ದರು. Vismaya ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.